Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಶಾಂತಿ ಅಂಗಡಿಯವ್ರಿಗೆ ಫೋನ್ ಮಾಡಿ ಒಡವೆ ಬಿಡಿಸ್ಕೊಂಡು ಬರೋಣ, ಹೋಗಿ ಫೋನ್ ಮಾಡೋಗು ಅಂತ ಕೇಳಿದಾದ್ಮೇಲೆ ಫೋನ್ ಮಾಡೋಕ್ಕೆ ಅಂತ ಮನೋಜ್ ಈ ಕಡೆ ಫೋನ್ ಮಾಡಿ ಕೇಳ್ತಾನೆ. ಅದೇ ಸರ್, ನಾನು ಬಂದಿದ್ನಲ್ಲ ಒಡವೆ ಇಡೋಕ್ಕೆ ಅಂತ ಮಾರಿದ್ನಲ್ಲ ಅಂತಂದಾಗ, ತುಂಬ ಜನ ಮಾರ್ತಾರೆ, ಯಾರು ಅಂತ ನಾವು ನೆನ್ಪಿಟ್ಕೋಬೇಕು ಅಂತಂದಾಗ, ಅದೇ ಸರ್ ಒಡವೆ ಬದಲಿ ತರಕಾರಿ ತೊಗೊಂಬಂದಿದ್ನಲ್ಲ ಅವನು ನಾನು ಅಂತ ಹೇಳ್ತಾನೆ. ಓ ನೀನಾ, ಹಾಂ ಹೇಳಪ್ಪ ಅಂತ ಹೇಳ್ ಅದೇ ಸರಿ ಏನೂ ಇಲ್ಲ, ಒಡವೆನ ನಾವು ಬಿಡ್ಸ್ಕೊತೀವಿ ಅಂತ ಹೇಳಿದಾದ್ಮೇಲೆ, ಅಯ್ಯೋ ಅದ್ಯಾಕಪ್ಪ ಅಂತ ಅಂದಾಗ, ಇಲ್ಲ ಸರ್ ದುಡ್ಡು ಕೊಟ್ಟೆ ಬಿಡ್ಸ್ಕೊತೀವಿ ಅಂತ ಹೇಳ್ತಾನೆ. ಅಯ್ಯೋ ಅದೇ ಇಲ್ಲ ಕಣಪ್ಪ, ಒಡವೆ ಮಾರಿರೋ ಒಡವೆನ ನಾವು ಇಟ್ಕೊಳೋದಿಲ್ಲ, ಕರಗ್ಸೋಕ್ಕೆ ಅಂತ ಕೊಟ್ಟಿರ್ತೀವಿ, ಬೇರೆ ಒಡವೆ ಮಾಡಿಸಿರ್ತೀವಿ ನಾವು ಅಂತ ಹೇಳ್ತಾನೆ. ಅದಿಲ್ವಾ ಹಾಗಾದರೆ ಅಂದಾಗ, ಇಲ್ಲ ಬೇರೆ ಚೈನ್ ಇದೆ ಅಂತಂದಾಗ, ಬೇರೆ ಚೈನ್ ತೊಗೊಂಡು ನಾನೇನು ಮಾಡಲಿ ಅಂತ ಫೋನ್ ಇಕ್ಬಿಡ್ತಾನೆ. ಈ ಕಡೆ ಶಾಂತಿ ಹತ್ರ ಬಂದಾದ್ಮೇಲೆ ಶಾಂತಿ ಒಡವೆ ಇದೆಯೇನೋ ಹೋಗೋ ಬಾರ ಬಿಡ್ಸ್ಕೊಂಬರೋಣ ಅಂತ ಕರ್ಕೊತಾನೆ. ಅವಾಗ ಅಮ್ಮ ಒಡವೆ ಇಲ್ಲ ಅಂತ ಕಣಮ್ಮ, ಕರಗ್ಸೋಕ್ಕೆ ಅಂತ ಕೊಟ್ಬಿಟ್ಟಿದಾರಂತೆ ಅಂತ ಹೇಳ್ತಾನೆ. ಕರಗ್ಸಕ ಅಂತ ಫುಲ್ ಶಾಕಲ್ಲಿ ಇರ್ತಾಳೆ. ಕಸ್ತೂರಿ ಇವಾಗ ಏನೇ ಮಾಡೋದು, ತಲೆ ಸುತ್ತರಿತಾ ಇದೆ ನನಗೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಮನೋಜನ್ಗೆ ಮತ್ತೆ ಹೊಡಿತಾ ಇರ್ತಾಳೆ ಕಪಾಳಕ್ಕೆಲ್ಲ ಅಂತ. ಬಾರ ಇಲ್ಲಿ ಅಂತಂತ ಕಪಾಳಕ್ಕೆ ಸರಿಯಾಗಿ ಹೊಡಿತಾಳೆ. ಏನಕ್ಕ ನನ್ನ ಹೊಟ್ಟೆಲಿ ಹುಟ್ಟಿದೆ ನೀನು, ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ ಅಂತ ಬೈತಾ ಹೊಡಿತಾ ಇರ್ತಾಳೆ. ಇವಾಗ ಮನೆಗೆ ಹೋದ್ರೆ ಎಲ್ಲರ ಮುಂದೆನೂ ನನಗೆ ಅವಮಾನ ಆಗುತ್ತೆ, ಆ ಹೂವು ಕೊಟ್ಟವಳ ಮುಂದೆನೂ ನನಗೆ ಅವಮಾನ ಆಗುತ್ತೆ, ಎಲ್ಲ ಆಗಿದ್ದು ಈ ನನ್ನ ಮಗನಿಂದ ಅಂತ ಹೋಗ್ತಾಳೆ ಮತ್ತೆ ಹೊಡಿಯಕ್ಕೆ. ಅಮ್ಮ ಅಮ್ಮ ಅಂತಾನೆ. ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ, ಇವಾಗ ಚೈನ್ಗೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಮನೋಜು, ಅಮ್ಮ ಚೈನ್ ಫೋಟೋ ನನ್ನ ಹತ್ರ ಇದೆ, ಅದ್ರದ್ದೇ ತಗೊಂಡು ಹೋಗ್ಬಿಟ್ರೆ ಅಂತ ಅಂತಾನೆ. ಅದಕ್ಕೆ ಅಂತ ಅವಳಿಗೆ ಹೊಸ ಚೈನ್ ತೊಗೊಂಡು ಕೊಡಿಸ್ತೀಯಾ ಅಂತ ಅಂತಾನೆ. ಅವಾಗ ಕಸ್ತೂರಿನೂ ಅದೇ ಮಾಡ್ಬೇಕಷ್ಟೇ ನೀನು ಅಂತಂದಾಗ, ಅದನ್ನೆಲ್ಲ ಏನು ಬೇಡ, ಅದೇ ಥರದ್ದೇ ಡೂಪ್ಲಿಕೇಟ್ ತೊಗೊತೀನಿ, ಯಾರ ಹೋಗೋಣ ಅಂಗಡಿಗೆ ಹೋಗಿ ನೋಡ್ಕೊಂಬರೋಣ ಅಂತಂತ ಮನೋಜನ್ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕಸ್ತೂರಿ ಸರಿಯಾದ ಮಕ್ಕಳು ಸಿಕ್ಕಿದ್ದಾರೆ ಇವಳಿಗೆ, ಒಂದ್ ಕಡೆ ಒಂದ್ ನೆಟ್ಟಗೆ ಮಾಡಲ್ಲ ಕೆಲ್ಸನ ಅಂತ ಕಸ್ತೂರಿ ನೆನ್ಸ್ಕೊಂತಾ ಇರ್ತಾಳೆ. ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಾ ಕೂತಿರ್ತಾರೆ. ಅವಾಗ ಅಲ್ಲಿ ರೋಹಿಣಿ ಬಂದು, ಮಾವ ಮನೋಜ್ ಅವ್ರು ಏನಾದ್ರು ಬೇಗ ಬಂದ್ರ ಅಂತ ಹೇಳಿದಾಗ, ಇಲ್ಲಲ್ಲಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಸೂರ್ಯ, ಅಪ್ಪ ಅವನೇನಾದ್ರೂ ಹೋಗಿ ಪಾರ್ಕಲ್ಲಿ ಹೋಗಿ ಮಲ್ಕೊಂಡೋಗಿ ಹೋಗಿರ್ಬೇಕು ಅಂತ ಹೇಳ್ತಾನೆ. ಸುಮ್ಮನೆ ಇರೋ ಅಂತಾನೆ. ಆಗ ರಂಗನಾಥ್ ಇಲ್ಲೇ ಎಲ್ಲ ಹೋಗಿರ್ತಾನೆ, ಬರ್ತಾನೆ, ನೀನು ಊಟ ಕುತ್ಕೊ ಅಂತ ಊಟ ಮಾಡ್ತಾ ಇರ್ತಾರೆ. ಅವಾಗ ಸೂರ್ಯನ್ಗೆ ಕೂದಲು ಸಿಕ್ಬಿಡುತ್ತೆ. ಕೂದಲು ತಗೊಂಡು ಅಪ್ಪ ಅಂತ ಅಂತಾನೆ. ಏನೋ ಅಂತ ಹೇಳ್ದಾಗ, ಇಷ್ಟು ಉದ್ದ ಕೂದ್ಲಪ್ಪ ಅಂತಂದಾಗ, ಏನ್ ತಿಂದ ಅಂತ ಹೇಳ್ತಾನೆ. ಅದಕ್ಕಿಂತ ಮುಂಚೆನೆ ಸಿಕ್ತು ಅಂತಾನೆ. ನಾ ಇದ್ರಲ್ಲಿ ನೀನು ಹೂ ಕಟ್ಬೋದು ನೋಡು, ಅಷ್ಟು ಉದ್ದ ಇದೆ ಅಂತಂದಾಗ, ಏನ್ ಕಿಂಡಲ್ ಮಾಡ್ತಾ ಇದೀರಾ, ಸುಮ್ಮನೆ ತಿನ್ರಿ ಅಂತಾಳೆ. ಇದು ಯಾರ್ದು ಕೂದ್ಲು, ನಿಂದ ಪೌಡ್ರಮ್ಮ ನಿಂದ ಮೈಕಮ್ಮ ಅಂತ ಕೇಳಿದಾಗ, ನಾನು ಕುಕ್ಕಿಂಗಿಗೆ ಹೋಗಲ್ಲ, ನಂದೆಲ್ಲಿ ಬರುತ್ತೆ, ಇನ್ನು ಇವ್ರದ್ದು ಇವ್ರ ಪಾರ್ಲರ್ ಎಲ್ಲ ಇಟ್ಕೊಂಡಿಲ್ವಾ, ಹೇರ್ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರುತ್ತೆ, ಆವಾಗ ನಂದೇ ಅಂತಾಳೆ. ಆವಾಗ ಮೀನಾ ಅವರೇ ನೀಟಾಗಿ ನೋಡ್ಕೊಂಡು ಮಾಡ್ಬೇಕು ತಾನೆ ಅಡುಗೆನ ಅಂತ ರೋಹಿಣಿ ಹೇಳಿದಾಗ, ಏನೋ ಅದೇ ಮಾಡ್ಕೊತ ಕುತ್ಕೊಳ್ಳ ಕೆಲಸನ ಅಂತ ಹೇಳ್ತಾಳೆ. ಆವಾಗ ಶ್ರುತಿನು ಈ ಕುಕ್ಕಿಂಗಲ್ಲಿ ಮಾಡುವಾಗ ಹೋಟೆಲಲ್ಲೆಲ್ಲ ಕವರ್ ಹಾಕೊಂಡಿರ್ತಾರಲ್ಲ ಕೂದಲಿಗೆ, ಆ ಥರ ಹಾಕೊಂಬಿಡಿ ಅಂತ ಹೇಳಿದಾಗ, ನಾ ಏನು ಹೋಟ್ಲಲ್ಲಿ ಕುಕ್ ಮಾಡ್ತಾ ಇದ್ದೀನಾ ಅಂತ ಹೇಳ್ತಾಳೆ. ಹ್ಞೂ ನಿನಗೂ ತಂದು ಟೋಪಿ ತಂದು ಹಾಕ್ತೀನಿ ಇರು ಅಂತ ಅನ್ಬಾಕಂತಾನೆ. ಏನಾಗಲ್ಲ ತಿನ್ನೋ ಅಂತ ರಂಗನಾಥ್ ಹೇಳಿದಾದ್ಮೇಲೆ, ಇಲ್ಲಪ್ಪ ಈ ಥರ ಏನಾದರೂ ಸಿಕ್ಕಿದ್ರೆ ಏನಾದರೂ ಅಂತಾರೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೆ ಅಂತ. ಆಗ ಮೀನಾ ಇದು ಸಿಕ್ಕರೆ ಒಳ್ಳೇದು ಅಂತಾರೆ, ತಿನ್ರಿ ಏನೂ ಆಗಲ್ಲ ಅಂತಂದಾಗ, ಹ್ಞೂ ಅಂತ ಹೇಳ್ತಾನೆ ರಂಗನಾಥ. ಆವಾಗ ಸೂರ್ಯ ಇದು ಸಿಕ್ಕಿದ್ರೆ ಒಳ್ಳೇದಲ್ಲ, ಏನೋ ಕೆಟ್ಟದಾಗುತ್ತೆ ಅಂತ ಅನಿಸ್ತಿದೆ ಅಂತ ಹೇಳ್ತಾನೆ. ಎಲ್ಲರದು ಊಟ ಮಾಡಿದಾದ್ಮೇಲೂ ಸೂರ್ಯ ಕೂದಲಿಟ್ಕೊಂಡೇ ನೋಡ್ತಾ ಇರ್ತಾನೆ. ಇನ್ನೂ ಇಟ್ಕೊಂಡಿದೀಯಲ್ಲೋ ಅಂತ ರಂಗನಾಥ್ ಹೇಳಿದಾಗ ಏನೋ ಕೆಟ್ಟದಾಗುತ್ತೆ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ಅಲ್ಲಿಗೆ ಶಾಂತಿ ಮನೋಜು ಬರ್ತಾರೆ. ನೋಡ್ ಬಂದ ಅಲ್ಲೇ ಕೆಟ್ಟವನು ಅಂತ ಅಂತ ಅನ್ಕೊಂತಾನೆ. ರೋಹಿಣಿ ಬಂದು ಕಾಲ್ ಮಾಡಿದ್ರೆ ಏನು ಪಿಕ್ ಮಾಡ್ತಾ ಇಲ್ಲ ಅಂತಂದಾಗ ಸೈಲೆಂಟಲ್ಲಿತ್ತು. ಎಲ್ಲಿ ಹೋಗಿದ್ರಿ ಅಂತಂದಾಗ ನಾನು ಡೀಲರ್ ಹತ್ರ ಹೋಗಿದ್ದೆ, ಅಮ್ಮ ಹಿಂಗೆ ಸಿಕ್ಕರು ಬಂದ್ವಿ ಜೊತೆಗೆ ಅಂತ ಹೇಳ್ತಾನೆ. ಹೌದಾ ಅಂತಂದಾಗ ಊಟ ಮಾಡಿ ಮಾತೆ ಅಂತ ಹೇಳ್ದಾದ್ಮೇಲೆ ಇಟ್ಟು ಬರ್ತೀನಿ ರಮ್ಮ ಬ್ಯಾಗ್ನ ಅಂತ ಹೋಗುವಾಗ ಅಲ್ಲಿಗೆ ರಂಗನಾಥ್ ಬಂದು ಏ ನಿತ್ಕೋ ಇಲ್ಲಿ ಬಾಯಿ ಇಲ್ಲಿ ಅಂತ ಕರೀತಾನೆ ಶಾಂತಿನ. ಚೈನ್ ಎಲ್ಲಿದೆ ಅಂತ ಹೇಳಿದಾಗ ಚೈನ್ ಎಲ್ಲಿದೆ, ನಾನೆಲ್ಲ ಹೋಗಿದ್ದೆ ಆಚೆ ಬಂದಿದ್ದು, ನನ್ನ ಹತ್ರ ಏನು ಚೈನ್ ಇಲ್ಲ ಹಂಗೆ ಹಿಂಗೆ ಅಂತ ಗಾಬರಿಲಿ ಹೇಳ್ತಾ ಇರುವಾಗ ಮನೋಜ್ ಬಂದ್ಬಿಟ್ಟು ಅಮ್ಮ ಅಪ್ಪ ಬೇರೆ ಏನೋ ಕೇಳ್ತಾ ಇರೋದು ಅಂತ ಹೇಳ್ತಾನೆ. ಏನು ಅಂತಂದಾಗ ಮೀನಾ ಕೊಟ್ಟಿರೋ ಚೈನ್ನ ಮೀನಾಗೆ ಕೊಡು ಅಂತ ಹೇಳ್ತಾಳೆ. ಅವಾಗ ಏನಕ್ಕೆ ಅಂತ ಅಂದಾಗ ಸೂರ್ಯಂಗೆ ಏನೋ ಬೇಕಂತೆ ಕೊಡು ಅಂತ ಹೇಳ್ತಾನೆ. ಶಾಂತಿ ಬೇಡ ಅಂತ ಹೇಳಿ ನನಗೆ ಕೊಟ್ಲು ತಾನೆ, ಮತ್ತೇನಕ್ಕೆ ವಾಪಸ್ ಕೇಳ್ತಾ ಇರೋದು, ಶಪಥ ಗಿಪಥ ಏನಾದ್ರೂ ಮರ್ತ್ಬಿಟ್ಲಾ ಏನು ಅಂತ ಹೇಳ್ತಾನೆ. ಬರೀ ಇದೆಲ್ಲ ನಾಟಕ, ಚೈನ್ ಇರದೆ ಇರಕ್ಕಾಗಿಲ್ವೇನೋ ಅದಕ್ಕೆ ಗಂಡನ ಹತ್ರ ಹೇಳಿಸ್ತಿದ್ದಾಳೆ ಅಂತ ಅಂತಾನೆ. ಆವಾಗ ರೋಹಿಣಿನು ಮೀನಾ ಅವರು ಶಪಥ ಮಾಡಿ ಆ ಚೈನ್ ಬೇಡ ಅಂತ ಹೇಳಿದ್ರು, ಆದ್ರೆ ಸೂರ್ಯ ಅವರು ಬೇಡ ಅಂತ ಹೇಳಲಿಲ್ಲಲ್ಲ ಅದಕ್ಕೆ ಕೇಳಿಸ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಮನೋಜ್ ಏನವತ್ತು ಹೀರೋಯಿನ್ ತರ ಡೈಲಾಗ್ ಎಲ್ಲ ಹೊಡೆದ್ಬಿಟ್ಟೆ ಇವಾಗೇನೋ ಅಂತಂತಂದಾಗ ರೋಹಿಣಿ ಶಪಥ ವಾಪಸ್ ಇಸ್ಕೊಂತಾರೋ ಏನೋ ಅಂತ ಅಂದಾಗ ಮೀನಾ ನಾನು ಮರ್ತಿಲ್ಲ ಅಂತ ಅಂದಾದ್ಮೇಲೆ ನೋಡ್ರಮ್ಮ ನಾನ್ ಕೇಳಿರೋದು ನಮ್ಮ ಅಪ್ಪನ ನಮ್ಮ ಮನೆಯಲ್ಲಿ, ನಾನೇ ನಿಮ್ಮ ಮನೇಲಿ ಕೇಳ್ತಾ ಇದ್ದೀನಾ ನಿಮ್ಮ ಮಲೇಷ್ಯಾದಿಂದ ಕೇಳ್ತಾ ಇದ್ದೀನಾ ಅಂತ ಹೇಳ್ತಾರೆ. ಮರ್ತೇ ಬಿಟ್ಟೆ, ನಿಮ್ಮ ಮಲೇಷ್ಯಾದಿಂದ ಏನು ಬಂದೇ ಇಲ್ವಲ್ಲ ಅಂತ ಹೇಳಿದಾಗ ಶಾಂತಿ ಮಲೇಷ್ಯಾದಿಂದ ಬಂದ್ರೆ ರಾರಿ ರಾರಿ ಗಟ್ಲೆ ಬರುತ್ತೆ ಸುಮ್ಮನೆ ಇರೋ ಅಂತ ಹೇಳ್ತಾನೆ. ಓ ಅವರಪ್ಪ ಜೈಲಲ್ಲಿದ್ದಾರಲ್ಲ ಹೇಗೆ ಬರುತ್ತೆ, ಏನು ಜೈಲಿಂದ ಮಾಲ್ ಕಳಿಸ್ತಾನ ಅಂತ ಹೇಳ್ತಾನೆ. ಆಗ ಶ್ರುತಿನ ಅವ್ರ ಪರ್ಸನಲ್ ವಿಷಯಕ್ಕೆಲ್ಲ ನೀವ್ ಯಾಕೆ ತಲೆ ಹಾಕ್ತೀರಾ ಅಂತ ಅಂತಂದಾಗ ಏನ್ ತಲೆ ಹಾಕೋದು ಅಂತ ಹೇಳ್ತಾಳೆ. ಆಗ ಶಾಂತಿ ಅವತ್ತು ಭದ್ರಾವತಾರ ತಾಳ್ಬಿಟ್ಟು ನನಗೆ ಚೈನ್ ಬೇಡ ಹಾಗೆ ಹೀಗೆ ಅಂತ ದೊಡ್ಡದಾಗಿ ಕೊಚ್ಕೊಂಡು ಇವಾಗ ಬಂದು ಚೈನ್ ಕೇಳಿದ್ರೆ ಏನ್ ಕೊಟ್ಬಿಡ್ಬೇಕಾ ಅಂತಾಳೆ. ಆಗ ರಂಗನಾಥ್ ಅವ್ರೇನೋ ಬೇಕು ಅಂತ ಕೇಳ್ತಾ ಇದ್ದಾರಲ್ಲ ಕೊಡು ಅಂತ ಹೇಳ್ತಾನೆ. ಆವಾಗ ಮನೋಜ್ ಚಾಲೆಂಜ್ ಎಲ್ಲ ಮಾಡಿದ್ದಾರೆ ಇವಾಗೇನೋ ಕೇಳಿದ ತಕ್ಷಣ ಕೊಟ್ಬಿಡ್ಬೇಕಾ ಅಂತಾರೆ. ಅವಾಗ ಸೂರ್ಯ ಸುಮ್ಮನೆ ಕುತ್ಕೊಳ್ಳೋ ಸಾಕ್ ನೀನು ಅಂತ. ಆಗ ಶ್ರುತಿ ಅವ್ರ ಚೈನ್ ತಾನೇ ಅವರೇ ಕೇಳ್ತಿದ್ದಾರೆ ತಾನೇ ಕೊಡಿ ಅಂತ ಹೇಳಿದಾಗ ಅದನ್ನ ಇಟ್ಕೊಂಡು ನಾನೇನ್ ಮಾಡ್ಬೇಕಾಗಿದೆ, ಬೇಡ ಅಂತ ದೊಡ್ಡದಾಗಿ ಕೊಟ್ಬಿಟ್ಟು ಇವಾಗ ಅದನ್ನೇ ಕೇಳ್ತಾರೆ, ಏನ್ ಸಂಸ್ಕೃತಿ ಕಳ್ಸಿದಾರೋ ಏನೋ ಅವ್ರ ಅಪ್ಪ ಅಮ್ಮ ಅಂತ ಹೇಳಿದಾಗ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡಿ, ನಾನು ನಿಮಗೆ ಬೇಡ ಅಂತಲೇ ಹೇಳಿ ನಿಮ್ಗೆ ಚೈನ್ ಕೊಟ್ಟಿದ್ದು, ನನ್ನ ಗಂಡ ಮಾಡಿಸಿದ್ದೆ ನಾನು ಒಡವೆ ಹಾಕೊಳ್ಳೋದು ನನ್ಗಲ್ಲ ಅಂತ ಹೇಳ್ತಾಳೆ. ಅದೇನಕ್ಕೋ ಅಂತ ಅಂದಾಗ ನಿನಗೆಲ್ಲ ಅದೇನಕ್ಕೆ ಕೊಡು ಚೈನ್ನ ಅಂತಾನೆ ರಂಗನಾಥ್. ಚೈನ್ ಇದೆಯೋ ಇಲ್ವೋ ಅಂತ ಅವಾಗ ಜೋರಾಗಿ ಸೂರ್ಯ ಕೇಳ್ತಾನೆ. ಅದನ್ನ ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ಆಗ ರಂಗನಾಥ್ ಅದ್ಯಾಕೋ ಹಾಗೆ ಕೇಳ್ತಿದ್ಯಾ ಅಂತಂದಾಗ ಹಾಗಲ್ಲಪ್ಪ ಇಪ್ಪತ್ತೇಳು ಲಕ್ಷ ದೋತ್ಕೊಂಡು ಹೋದ್ನಲ್ಲ ಆ ಚೈನು ಏನಾದರೂ ಮಾಡ್ಬಿಟ್ನೇನೋ ಅಂತ ಕೇಳಿದೆ ಅಷ್ಟೇ ಅಂತ. ಆಗ ರೋಹಿಣಿ ಮನೇಲಿ ಇದೆಯಲ್ವಾ ಕೊಡಿ ಅತ್ತೆ ಅಂತ ಹೇಳಿದ್ಮೇಲೆ ಮನೋಜನು ತುಂಬ ಹಾರಾಡ್ತಿದ್ದಾನಮ್ಮ ಕೊಡಮ್ಮ ಅದನ್ನ ಚೈನ್ನ ಅಂತ ಹೇಳ್ತಾನೆ. ಆವಾಗ ಶಾಂತಿ ಮನೋಜನ ಮುಖ ನೋಡಿ ಗುರಾಯಿಸ್ತಾ ಇರ್ತಾಳೆ. ಹೋಗಿ ಚೈನ್ ತಗೊಂಬ ಅಂತ ರಂಗನಾಥ್ ಹೇಳ್ತಾನೆ. ಅವ್ರ ರೂಮ್ಗೆ ಹೋಗಿ ಚೈನ್ ತಗೊಂಬರೋ ಥರ ನಾಟಕ ಮಾಡಿ ಚೈನ್ ತಗೊಂಬಂದು ಕೊಡ್ತಾಳೆ.
ಅದನ್ನು ಚೆಕ್ ಮಾಡ್ತಾ ಇರ್ತಾಳೆ. ಏನು ಚೆಕ್ ಮಾಡ್ತೀಯಾ, ನಿನ್ನ ಚೈನ್ ಏನು ಮಾಡಿಲ್ಲ, ಇದಿರೋದಕ್ಕೆ ಇದೆ, ಸುಮ್ಮ ತಗೋ ಅಂತಾಳೆ. ಸರಿ ಇದೆ ಮಾವ, ಸರಿ ನಾವು ಬರ್ತೀವಿ ಅಂತಂತ ಹೊರಡ್ತಾ ಇರ್ತಾರೆ. ಅವಾಗ ಇರು ಇರು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಅವಾಗ ಶಾಂತಿ ಕೇಳಿ, ಅವ್ರು ಏನಕ್ಕೋ ಹೋಗ್ತಿದ್ದಾರೆ ನಿನಗೆ ಯಾಕೆ ಅಂದಾಗ, ಮನೆ ತುಂಬ ಕೆಲಸ ಇದೆ ಅಂದಾಗ, ನಿನ್ನ ಕೈ ಚೆನ್ನಾಗಿದೆ ತಾನೆ ಅಂತಂದಾಗ, ನನ್ನ ಕೈ ಚೆನ್ನಾಗಿದೆ ಅಂದ್ ಮತ್ತೆ ನೀನೇ ಮಾಡೋಗು ಅಂತಾನೆ. ಅವರಿಬ್ರು ಮನೆಯಿಂದ ಹೊರಟಾದ್ಮೇಲೆ ಎಲ್ಲಿ ಹೋದ್ರು ಅಂತ ಕೇಳಿದಾಗ ರಂಗನಾಥ್ ಅವ್ರು ಏನಕ್ಕೋ ಹೋಗಿದ್ದಾರೆ, ನಿನ್ನ ಕೆಲಸ ನೀನು ಮಾಡ್ಕೊ ಅಂತ ಹೇಳ್ತಾನೆ. ಅವರಿಬ್ರು ಒಡವೆ ಅಂಗಡಿ ಅಂತಂದ್ಮೇಲೆ ಇಲ್ಲೇ ತಗೊಳೋದು ಅಂತಂದಾಗ, ಇವ್ರು ನನಗೆ ತುಂಬ ಪರಿಚಯರು, ಹೂ ಕೊಡ್ತಾ ಇದ್ದೆ ಡೈಲಿ, ಇಲ್ಲೇ ಬಾ, ಇಲ್ಲಿ ಚೆನ್ನಾಗಿ ಸಿಗುತ್ತೆ, ನಮ್ಮ ಮದ್ವೆಲಿ ಇಲ್ಲೇ ತಗೊಂಡಿದ್ದು ಅಂತ ಹೇಳ್ತಾಳೆ. ಸರಿ ಆಯ್ತು ಬಾ ಅಂತಂತ ಒಡವೆ ಅಂಗಡಿಗೆ ಹೋಗ್ತಾರೆ. ಒಡವೆ ಅಂಗಡಿ ಬಂದಾದ್ಮೇಲೆ ಓನರ್ನ ಕೇಳ್ತಾಳೆ ಮೀನಾ, ಅವರಿಲ್ಲ ಎಲ್ಲ ಹೋಗಿದ್ದಾರೆ ನಿಮ್ಗೆ ಗೊತ್ತಾ ಅಂದಾಗ, ತುಂಬ ಪರಿಚಯ ಇರೋದು ಅದಕ್ಕೆ ಕೇಳಿದೆ ಅಂದಾಗ, ಅವರಿಲ್ಲ ಅಂದಮೇಲೆ ಏನು ನೋಡ್ತೀರಾ ಅಂತಂತಾಳೆ. ಚೈನ್ ನೋಡ್ತಿದೀವಿ ಅಂತಂತ ಚೈನ್ ತೋರಿಸ್ತಾ ಇರ್ತಾರೆ. ಒಂದು ಚೈನ್ ಸೆಲೆಕ್ಟ್ ಮಾಡಿದಾದ್ಮೇಲೆ ಈ ಚೈನ್ ನೋಡಿ ಎಷ್ಟಾಗುತ್ತೆ ಅಂತ ಅದ್ರ ಮೇಲೆ ನೋಡೋಣ ಅಂತಂತ ಚೈನ್ ಕೊಡ್ತಾರೆ. ಅದನ್ನ ಚೆಕ್ ಮಾಡಕ್ಕೆ ಅಂತ ಹೋದಾಗ, ಸರ್ ಇದು ಚೈನ್ ಒರಿಜಿನಲ್ ಚೈನ್ ಅಲ್ಲ ಸರ್, ಡೂಪ್ಲಿಕೇಟ್ ಚೈನ್ ಅಂತ ಹೇಳ್ತಾರೆ. ಇವ್ರು ನಮಗೆ ಮೋಸ ಮಾಡಬೇಕು ಅಂತ ಬಂದಿದ್ದಾರೆ ಸರ್ ಅಂತ ಅಲ್ಲಿ ಮಾತಾಡ್ತಾ ಇರ್ತಾರೆ. ಅವಾಗ ಅವರಿಬ್ರು ಗುರಾಯಿಸ್ತಾ ಇರ್ತಾರೆ ಅಲ್ಲಿರೋ ಸ್ಟಾಫ್ಗಳನ್ನ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.